ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಕಳೆದ ವರ್ಷ ಭಾರಿ ಚರ್ಚೆಗೆ ಗ್ರಾಸ ಆಗಿದ್ದಂತಹ ಮತ್ತು ಸಾಕಷ್ಟು ಎಲ್ಲರ ಚರ್ಚೆಗೆ ಗ್ರಾಸ ಆಗಿದ್ದಂತಹ, ಸಾಕಷ್ಟು ಪ್ರಮುಖ ಬೆಳವಣಿಗೆ ಆಗಿದ್ದಂತಹ, ಅಂದ್ರೆ ಒಂದು ದುಃಖಕರ ಬೆಳವಣಿಗೆ ಆಗಿದ್ದಂತಹ ಪುಷ್ಪ 2 ಮೂವಿ ಏನಿತ್ತಲ್ವ, ತೆಲುಗು ಸಿನಿಮಾ, ಆ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲಿ ಕಾಲ್ತುಳಿತ, ಅಂದ್ರೆ ಥಿಯೇಟರ್ ನಲ್ಲಿ ಕಾಲ್ತುಳಿತ ಪ್ರಕರಣ ಆದಾಗ ಅಲ್ಲು ಅರ್ಜುನ್ ಅವರು ಭೇಟಿಯನ್ನ ಕೊಟ್ಟಿದ್ರು ಆ ಸಿನಿಮಾ ಥಿಯೇಟರ್ಗೆ. ಆ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿ ಕಾಲ್ತುಳಿತ ಆಗಿ ಒಬ್ಬ ಮಹಿಳೆ ಮೃತಪಟ್ಟಿದ್ರು ಮತ್ತು ಜೊತೆಗೆ ಮಹಿಳೆ ಜೊತೆ ಹೋಗಿದಂತ ಮಗುಗೆ ಗಾಯ ಆಗಿತ್ತು, ಸಿಕ್ಕಾಪಟ್ಟೆ ಗಾಯ ಆಗಿತ್ತು. ಅವರು ಜೀವನ್ ಮರಣದ ನಡುವೆ ಹೋರಾಟ ಮಾಡಿ ಕೊನೆಗೂ ಬದುಕುಳಿದಿದ್ರು. ಆದ್ರೆ ಮಹಿಳೆ ಸಾವನ್ನಪ್ಪಿದ್ರು. ಆ ಪ್ರಕರಣ ಅಲ್ಲು ಅರ್ಜುನ್ ಅವರನ್ನ ಜೈಲಿನ ಮಟ್ಟಿಗೆ ಕೂಡ, ಜೈಲಿಗೆ ಕೂಡ ಹತ್ತಿರಕ್ಕೆ ಕರ್ಕೊಂಡು ಹೋಗಿ ನಂತರ ಕೋರ್ಟ್ ನ ಬೇಲ್ ಮೇಲೆಗೆ ಹೊರಗಡೆ ಬಂದಿದ್ವಿ. ಆ ಪ್ರಕರಣ ಈಗ ಮತ್ತೆ ಆ ಪ್ರಕರಣಕ್ಕೆ ಮತ್ತೆ ಜೀವ ಬಂದಿರುವಂತದ್ದು. ಇಂದು ಈ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸರು ಕೋರ್ಟ್ಗೆ 1 ವರ್ಷದ ಬಳಿಕ ಚಾರ್ಜ್ ಶೀಟ್ ಅನ್ನ, ಆರೋಪ ಪಟ್ಟಿಯನ್ನ ಸಲ್ಲಿಸಿರುವಂತದ್ದು. ಅದರಲ್ಲಿ ನಟ ಅಲ್ಲು ಅರ್ಜುನ್ 11ನೇ ಆರೋಪಿಯನ್ನಾಗಿ ಸೇರಿಸಿರುವಂತದ್ದು. ಅಂದ್ರೆ ಡಿಸೆಂಬರ್ 4 ಕಳೆದ ವರ್ಷ 2024 ಡಿಸೆಂಬರ್ 4ರಂದು ವೀಕ್ಷಕರೇ, ಬರೋಬ್ಬರಿ 1 ವರ್ಷ 22 ದಿನಗಳ ಬಳಿಕ, ಬರೋಬ್ಬರಿ 1 ವರ್ಷ 22 ದಿನಗಳ ಬಳಿಕ, ಅಂದ್ರೆ ಕಳೆದ 2024 ಡಿಸೆಂಬರ್ 4ರಂದು ಪುಷ್ಪ 2 ತೆರೆ ಕಂಡ ಸಂದರ್ಭದಲ್ಲಿ ಆಗ ಹೈದರಾಬಾದ್ RTC theatre ನ ಪ್ರೀಮಿಯರ್ ಸ್ಕ್ರೀನಿಂಗ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಟ ಅಲ್ಲು ಅರ್ಜುನ್ ಆ ಒಂದು ಸಂಧ್ಯಾ ಥಿಯೇಟರ್, ಅದ್ರ ಹೆಸರು ಸಂಧ್ಯಾ ಥಿಯೇಟರ್, ಆ ಸಂಧ್ಯಾ ಥಿಯೇಟರ್ಗೆ ನಟ ಅಲ್ಲು ಅರ್ಜುನ್ ಬಂದ್ರು. ಆ ಸಂದರ್ಭದಲ್ಲಿ ಜನಸಮೂಹ ಸಿಕ್ಕಾಪಟ್ಟೆ ಸೇರ್ಬಿಡ್ತು, ಅಭಿಮಾನಿಗಳು ಮತ್ತು ಅವರ ಜನಸಮೂಹ ಸಿಕ್ಕಾಪಟ್ಟೆ ಜನ ಸೇರ್ತು. ಅದು ನಿಯಂತ್ರಣಕ್ಕೆ ಬಾರದಷ್ಟು, ನಿಯಂತ್ರಣ ಮಾಡದಷ್ಟು ಜನಸಮೂಹ ಸೇರ್ತು. ಆ ಸಂದರ್ಭದಲ್ಲಿ ಸಿನಿಮಾ ನೋಡಕ್ಕೆ ಬಂದಿದ್ದಂತಹ ಮಹಿಳೆ ಏನಿದ್ರಲ್ವಾ, ಅಭಿಮಾನಿ ಮಹಿಳೆ, ಅವ್ರ ಕಾಲ್ ತುಳಿದಿದ್ದಾಗಿ ಆ ಮಹಿಳೆ ಸಾವನ್ನಪ್ಪಿದ್ರು, ಸ್ಥಳದಲ್ಲಿ ಸಾವನ್ನಪ್ಪಿದ್ರು. ನಂತರ 35 ವರ್ಷದ ಮಹಿಳೆ ರೇವತಿ ಅಂತ ಅವ್ರ ಹೆಸರು, ಸಾವನ್ನಪ್ಪಿದ್ರು. ಮತ್ತು ಅವರ ಅಪ್ರಾಪ್ತ ಮಗ, ಅಂದ್ರೆ ಅವರು ಮಗ ಇನ್ನೂ 14-15 ವರ್ಷ ಆಗಿತ್ತು, ಶ್ರೀ ತೇಜ್ ಅಂತ, ಅವರಿಗೆ ಆಮ್ಲಜನಕದ ಕೊರತೆ ಉಂಟಾಗಿ ಆಸ್ಪತ್ರೆ ಸೇರಿದ್ರು. ಅದಾದ ನಂತರ ಅವರು ಬೆಡ್ ರೀಡ್ ಅಂತ ರೀತಿಯಲ್ಲಿ ಕೂಡ ಇರುವಂತದ್ದು, ಸ್ವಲ್ಪ ಚೇತರಿಸ್ಕೊಂಡ್ರು. ಇದು ಪರಿಸ್ಥಿತಿ. ಆಗ ಅಲ್ಲು ಅರ್ಜುನ್ ವಿರುದ್ಧ FIR ಆಯ್ತು. ಅವ್ರನ್ನ ಏನು ಜೈಲಿಗೆ ಕೂಡ ಕರ್ಕೊಂಡು ಹೋದ್ರು. ಅದಾದ ಬಳಿಕ ಅವರು ಏನು ಬೇಲ್ ಮೇಲೆ ಹೊರಗಡೆ ಬಂದ್ರು. ಅದಾದ ಬಳಿಕ ತನಿಖೆ ನಡೀತಾ ಇತ್ತು. ತನಿಖೆ ನಡೆದು 1 ವರ್ಷ 22-23 ದಿನಗಳ ಬಳಿಕ ಇವತ್ತು ಹೈದರಾಬಾದ್ನ ಏನು ಪೊಲೀಸರು ಅಂದ್ರೆ ಹೈದರಾಬಾದ್ನ ಚಿಕ್ಕಡಪಲ್ಲಿ ಪೊಲೀಸರು, ಆ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ ಚಿಕ್ಕಡಪಲ್ಲಿ ಅಂತ. ಚಿಕ್ಕಡಪಲ್ಲಿ ಪೊಲೀಸರು ಇವತ್ತು ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿರುವಂತ, ಚಾರ್ಜ್ ಶೀಟ್ ಅಂದ್ರೆ ತನಿಖೆಯೆಲ್ಲ ನಡೆಸಿ ಸಂಬಂಧಪಟ್ಟಂತೆ ಏನೆಲ್ಲ ವರದಿ ಇದೆ, ತನಿಖೆ ಸಂದರ್ಭದಲ್ಲಿ ಯಾರ್ಯಾರು ಆರೋಪಿಗಳು, ಯಾರ್ಯಾರ ಕಾರಣ ಮತ್ತು ಆ ಒಂದು ಘಟನೆಗೆ ಏನೆಲ್ಲ ಕಾರಣ ಆಗಿದೆ, ಇದರಲ್ಲಿ ಪ್ರಮುಖ ಪಾತ್ರಧಾರಿಗಳು ಯಾರಿದ್ದಾರೆ, ಯಾರು ಆರೋಪಿಗಳಿದ್ದಾರೆ, ಇವೆಲ್ಲವನ್ನು ಕೂಡ A1, A2, A3 ಆರೋಪಿಗಳು ಸಂಬಂಧಪಟ್ಟಂತೆ ಏನಿದೆ ಅವರೆಲ್ಲರೂ ಕೂಡ ಹೆಸರನ್ನ ನಮೂದು ಮಾಡಿ ಇವತ್ತು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿರುವಂತದ್ದು. ಮತ್ತೆ ಘಟನೆಗೆ ಏನ್ ಕಾರಣ ಅನ್ನೋದು ಸಂಬಂಧಪಟ್ಟಂತೆ ಕೂಡ ಸಮಗ್ರವಾಗಿ ತನಿಖೆ ನಡೆಸಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿರುವಂತದ್ದು. ಅದರಲ್ಲಿ ಕಾಲ್ತುಳಿತ ಸಂಬಂಧಪಟ್ಟಂತೆ ಏನು ಇದೆ ಅಲ್ವಾ, ವರದಿಯನ್ನು ಕೊಟ್ಟಿದ್ದಾರೆ, ಅಂದ್ರೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಅದರಲ್ಲಿ ನಟ ಅಲ್ಲು ಅರ್ಜುನನ್ನ ಆರೋಪಿ ನಂಬರ್ 11 A11 ಅನ್ನಾಗಿ ಮಾಡಿರುವಂತದ್ದು. ಅದರಲ್ಲಿ ಒಟ್ಟು 23 ಆರೋಪಿಗಳ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಈ ಸಂಧ್ಯಾ ಥಿಯೇಟರ್ ಬಳಿ ಕಾಲ್ತುಳಿತ ಆಗಿ ಆಗ ಮಹಿಳೆ ಸಾವನ್ನಪ್ಪಿದ್ರಲ್ಲ, ಈ ಘಟನೆ ಸಂಬಂಧಪಟ್ಟಂತೆ, ಈ ಪ್ರಕರಣ ಸಂಬಂಧಪಟ್ಟಂತೆ ಒಟ್ಟು 23 ಜನರನ್ನ ಆರೋಪಿಗಳನ್ನಾಗಿ ಮಾಡಿರುವಂತದ್ದು, 23 ಜನಗಳ ಆರೋಪಿ ಪಟ್ಟಿಯನ್ನ ಸಲ್ಲಿಸಿರುವಂತದ್ದು. ಅದರಲ್ಲಿ ನಟ ಅಲ್ಲು ಅರ್ಜುನ್ A11 ಆಗಿರುವಂತದ್ದು. ಆಡಳಿತ ಮಂಡಳಿ ಇದರಲ್ಲಿ ನಿರ್ಲಕ್ಷ್ಯ ಈ ಘಟನೆ ಸಂಭವಿಸಿದೆ. ಆಡಳಿತ ಮಂಡಳಿ ಏನಿದೆ ಅಲ್ವಾ, ಅಂದ್ರೆ ಥಿಯೇಟರ್ ಆಡಳಿತ ಮಂಡಳಿ ಏನಿದೆಯಲ್ಲ, ಅದರ ನಿರ್ಲಕ್ಷ್ಯದಿಂದ, ಅದರ ಬೇಜವಾಬ್ದಾರಿಯಿಂದ ಈ ಘಟನೆ ಸಂಭವಿಸಿದಂತ ಪೊಲೀಸರು ಹೇಳಿದ್ದಾರೆ. ಹೀಗಾಗಿ ಸಂಧ್ಯಾ ಥಿಯೇಟರ್ನ ಮಾಲೀಕರನ್ನ A1 ಆರೋಪಿಯನ್ನಾಗಿ ಮಾಡಿದ್ದಾರೆ. ಅಂದ್ರೆ ಸಂಧ್ಯಾ ಥಿಯೇಟರ್ ನಲ್ಲಿ ಸ್ಕ್ರೀನಿಂಗ್ ನಡೀತಾ ಇತ್ತು, ಪ್ರೀಮಿಯರ್ ಶೋ. ಅದು ಆ ಸಂಧ್ಯಾ ಥಿಯೇಟರ್ಗೆ ನಟ ಅಲ್ಲು ಅರ್ಜುನ್ ಬಂದ್ರು. ಆ ಸಂದರ್ಭದಲ್ಲಿ ಕಾಲ್ ತುಳಿತ ಆಯ್ತು, ಘಟನೆ ಆಯ್ತು, ಸಾಕಷ್ಟು ಅಭಿಮಾನಿಗಳು ಬಂದ್ರು, ಕಿಕ್ಕಿರು ತುಂಬಿದ್ರು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಕಾಲ್ ತುಳಿತ ಘಟನೆ ಆಗೋದಕ್ಕೆ ಮತ್ತು ಅಲ್ಲಿ ಮಹಿಳೆ ರೇವತಿ ಸಾವನ್ನಪ್ಪೋದಕ್ಕೆ ಕಾರಣ ಬೇಜವಾಬ್ದಾರಿ ಥಿಯೇಟರ್ ಮಾಲೀಕರದ್ದು. ಈ ಹಿನ್ನೆಲೆಯಲ್ಲಿ ಥಿಯೇಟರ್ ಮಾಲೀಕರು A1 ಅಂತ ಆರೋಪಿ ಅಂತ ಹೆಸರು ಏನು ಆರೋಪ ಪಟ್ಟಿಯಲ್ಲಿ ಹೇಳಲಾಗಿದೆ. ಮತ್ತು ಜೊತೆಗೆ ಆರೋಪ ಪಟ್ಟಿಯಲ್ಲಿ ಇನ್ನು ಮೂವರನ್ನ A2, A3, A4 ಅಂತ ಇದಲ್ಲ, ಮೂವರು ವ್ಯವಸ್ಥಾಪಕರು ಮತ್ತು 8 ಬೌನ್ಸರ್ಗಳನ್ನು ಕೂಡ ಆರೋಪಿಗಳನ್ನು ಮಾಡಲಾಗಿದೆ. ಒಟ್ಟು 23 ಆರೋಪಿಗಳ ಪಟ್ಟಿಯಲ್ಲಿ 23 ಜನರಲ್ಲಿ A1 theatre ಮಾಲೀಕ ಮತ್ತು ಮೂವರು ಉಳಿದಂತೆ ಮೂವರು ವ್ಯವಸ್ಥಾಪಕರು ಮತ್ತು 8 ಬೌನ್ಸರ್ಗಳನ್ನ ಆರೋಪ ಪಟ್ಟಿಯಲ್ಲಿ ಕೂಡ ಸೇರಿಸಲಾಗಿದೆ. ಮತ್ತು ಅಲ್ಲು ಅರ್ಜುನ್ ಅವರ ಭದ್ರತಾ ತಂಡ ಐತಲ್ಲ, ಆ ಭದ್ರತಾ ತಂಡವನ್ನು ಕೂಡ ಈ ಒಂದು ಆರೋಪ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಮತ್ತು ಒಟ್ಟು 23 ಆರೋಪ ಪಟ್ಟಿಯ 23 ಜನರ ಈ ಆರೋಪಿಗಳಲ್ಲಿ, ಈ ಆರೋಪ ಪಟ್ಟಿಯಲ್ಲಿ 11ನೇ A11 ಆಗಿ ನಟ ಅಲ್ಲು ಅರ್ಜುನ್ ಇರುವಂತದ್ದು. ಮತ್ತೆ ಈ ಪ್ರಕರಣದಲ್ಲಿ ಒಂದು ತನಿಖೆಯ ವರದಿ ಅಥವಾ ಈ ಪ್ರಕರಣದಲ್ಲಿ ಸಂಬಂಧಪಟ್ಟ ಸಂಪೂರ್ಣವಾಗಿ ತನಿಖೆ ಮಾಡಿದ ನಂತರ ಚಾರ್ಜ್ ಶೀಟ್ ನಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಪೊಲೀಸರು ಇದರಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನುವಂತ ಅಂಶವನ್ನ ಈ ಒಂದು ಆರೋಪ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಏನ್ ಚಿಕ್ಕಡಪಲ್ಲಿ ಪೊಲೀಸರು ಏನು ತನಿಖೆ ನಡೆಸಿ ಕೋರ್ಟ್ಗೆ, ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿದಾರಲ್ವಾ, ಆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರ ನಿರ್ಲಕ್ಷ್ಯ ಕೂಡ ಇದೆ ಮತ್ತು ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಳುವಲ್ಲಿ ವಿಫಲ ಆಗಿದ್ದಾರೆ ಪೊಲೀಸರು.
ಆ ವಿಫಲತೆಯಿಂದ ಈ ಅವಘಡ ಸಂಭವಿಸಿದೆ. ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಪೊಲೀಸ್ ವಿಫಲವಾದ ಹಿನ್ನೆಲೆಯಲ್ಲಿ ಈ ಅವಘಡ ಸಂಭವಿಸಿದೆ ಅಂತ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಮತ್ತು ಅದಕ್ಕೆ ಬಹಳ ಪ್ರಮುಖವಾಗಿ ಕಾರಣ ಕೊಟ್ಟಿರುವುದು, ನಾ ಆಗ್ಲೇ ಹೇಳಿದ ರೀತಿಯಲ್ಲಿ ಮೈನ್ A1 ಆಗಿ ಸಂಧ್ಯಾ ಥಿಯೇಟರ್ ಆಡಳಿತ ಮಂಡಳಿ ಮತ್ತು ಥಿಯೇಟರ್ ಮಾಲೀಕರನ್ನ A1 ಆಗಿ ಕೊಟ್ಟಿರುವಂತದ್ದು. ಜೊತೆಗೆ ಪೊಲೀಸರ ವೈಫಲ್ಯ ಮತ್ತು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲು ವಿಫಲ ಆಗಿದೆ ಅಂತ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಕಾರಣ ಕೂಡ ಕೊಟ್ಟಿರುವಂತದ್ದು. ಯಾಕೆಂದ್ರೆ ಸಂಧ್ಯಾ ಥಿಯೇಟರ್ಗೆ ಭೇಟಿ ಕೊಡ್ತಾರಂತ ಅಲ್ಲು ಅರ್ಜುನ್, ನಟ ಅಲ್ಲು ಅರ್ಜುನ್ ಸಂಧ್ಯಾ ಥಿಯೇಟರ್ಗೆ ಭೇಟಿ ಕೊಡ್ತಾರಂತ ಮುಂಚೆನೆ ಕೂಡ ತಿಳಿದಿದ್ರು ಕೂಡ ಯಾವುದೇ ಮುನ್ನೆಚ್ಚರಿಕೆ ಅಥವಾ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿ ಮತ್ತು ಮಾಲೀಕರ ಹೆಸರನ್ನು ಕೂಡ ಈ ಆರೋಪ ಪಟ್ಟಿಯಲ್ಲಿ ಬಹಳ ಪ್ರಮುಖವಾಗಿ ಹೇಳಿರುವಂತದ್ದು. ಒಂದು ಪೊಲೀಸರ ಮುಂಜಾಗ್ರತೆ ಮತ್ತು ಅವರ ಒಂದು ಭದ್ರತೆ ಅದು ಒಂದು ಭಾಗ ಆದ್ರೆ, ಮುಂಚೆನೆ ಥಿಯೇಟರ್ಗೆ ನಟ ಅಲ್ಲು ಅರ್ಜುನ್ ಬರ್ತಾರಂತ ಅಂದಿದ್ರು ಕೂಡ ಯಾಕೆ ಮುಂಜಾಗ್ರತಾ ಕ್ರಮಗಳನ್ನ ಮತ್ತು ಭದ್ರತಾ ಕ್ರಮಗಳನ್ನ ಸರಿಯಾಗಿ ಕೈಗೊಂಡಿಲ್ಲ ಅನ್ನುವಂಥದ್ದು ಅದು ಸಂಧ್ಯಾ ಥಿಯೇಟರ್ ಮಾಲೀಕರ ಮೇಲೆ ಇರುವಂತಹ ಗಂಭೀರ ಒಂದು ಆರೋಪ. ಮತ್ತು ಜನಜಂಗುಳಿ ಹೆಚ್ಚಿದ್ರು ಕೂಡ ಅದನ್ನ ಲೆಕ್ಕಿಸದೆ ಅಲ್ಲು ಅರ್ಜುನ್ ಮುಂದೆ ಏನು ಲೆಕ್ಕಿಸದೆ ಕೂಡ ಅದು ಅಲ್ಲು ಅರ್ಜುನ್ ಬಂದ್ರಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಆರೋಪ ಪಟ್ಟಿಯಲ್ಲಿ ಆ ಅಂಶವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಜನಜಂಗುಳಿ ಜಾಸ್ತಿ ಇದ್ರು ಕೂಡ ಅದನ್ನ ಲೆಕ್ಕಿಸದೆ ಅಲ್ಲು ಅರ್ಜುನ್ ಬಂದ್ರು. ಈ ಹಿನ್ನೆಲೆಯಲ್ಲಿ ಅವರನ್ನ ಏನು A11 ಆಗಿ ಈ ಆರೋಪ ಪಟ್ಟಿಯಲ್ಲಿ ಹೆಸರಿಸಿರುವಂತದ್ದು. ಮತ್ತು ಅಲ್ಲು ಅರ್ಜುನ್ ಅವರ ವೈಯಕ್ತಿಕ ಮ್ಯಾನೇಜರ್, ಸಿಬ್ಬಂದಿ ಸದಸ್ಯರು ಮತ್ತು 8 ಖಾಸಗಿ ಬೌನ್ಸರ್ಗಳು ಅಲ್ಲು ಅರ್ಜುನ್ಗೆ ಸಂಬಂಧಪಟ್ಟಂತೆ ಥಿಯೇಟರ್ ಮಾಲೀಕರು ಮತ್ತು ಅವರ ಭದ್ರತಾ ಸಿಬ್ಬಂದಿ ಒಂದು ಕಡೆ ಆದ್ರೆ, ಅಲ್ಲು ಅರ್ಜುನ್ ಅವರ ವೈಯಕ್ತಿಕ ಮ್ಯಾನೇಜರ್ ಇದೆಲ್ಲ ಪರ್ಸನಲ್ ಮ್ಯಾನೇಜರು ಮತ್ತು ಸಿಬ್ಬಂದಿ ಸದಸ್ಯರು ಮತ್ತು 8 ಖಾಸಗಿ ಬೌನ್ಸರ್ಗಳು ಕೂಡ ಇದರ ಒಂದು ಈ ಆರೋಪ ಪಟ್ಟಿಯಲ್ಲಿ ಇರುವಂತದ್ದು. ಮತ್ತು ಅವರ ಬೇಜವಾಬ್ದಾರಿ ನಡೆಗಳಿಂದ ಈ ಸಮಸ್ಯೆಗಳು ಸಂಭವಿಸಿದೆ ಅಂತ ಚಾರ್ಜ್ ಶೀಟ್ ನಲ್ಲಿ ಹೇಳಲಾಗಿರುವಂತದ್ದು. ವೀಕ್ಷಕರೇ, ಈಗ A11 ಆಗಿ ಈಗ ಆರೋಪ ಪಟ್ಟಿಯಲ್ಲಿ ನಟ ಅಲ್ಲು ಅರ್ಜುನ್ ಇರುವಂತದ್ದು, ಇವರಿಗೆ ಸಂಕಷ್ಟ ಎದುರಾಗುತ್ತಾ? ಯಾಕಂದ್ರೆ ತನಿಖೆ ಸಂಪೂರ್ಣವಾಗಿ ಚಾರ್ಜ್ ಶೀಟ್ ಸಲ್ಲಿಸಿರುವಂತಹ ಹಿನ್ನೆಲೆಯಲ್ಲಿ ಈಗ ನ್ಯಾಯಾಲಯ ಏನು ಈ ಚಾರ್ಜ್ ಶೀಟ್ ಆಧಾರದ ಮೇಲೆ ಈಗ ಏನೆಲ್ಲ ಈಗ ಇನ್ನೂ ಕೂಡ ವಿಚಾರಣೆಗಳು ಕೂಡ ನಡೆಯುವಂತದ್ದು. ಯಾಕಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿದ್ದಾರೆ, ಆರೋಪಿಗಳ ಪರವಾಗಿ ಈಗ ವಕೀಲರು ಕೂಡ ಹಾಜರಾಗ್ತಾರೆ. ಹಾಜರಾದ ಸಂದರ್ಭದಲ್ಲಿ ವಾದ ಮತ್ತು ಪ್ರತಿವಾದ ಎರಡೂ ಕೂಡ ನಡೆಯುತ್ತೆ. ಈ ಸಂದರ್ಭದಲ್ಲಿ ಅದು ಕೋರ್ಟ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ಕೈಗೊಳ್ಳುತ್ತೆ, ಏನ್ ತೀರ್ಪು ಕೊಡುತ್ತೆ ಅನ್ನೋದು ಒಂದು ಕುತೂಹಲ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಒಂದು ವರ್ಷಗಳ ಬಳಿಕ ಅಂದ್ರೆ ಕಳೆದ 2024 ಡಿಸೆಂಬರ್ 4ನೇ ತಾರೀಕು ಈ ಘಟನೆ ಸಂಭವಿಸಿತ್ತು. ಅದಾದ ಬಳಿಕ ಒಂದು ವರ್ಷಗಳ ಬಳಿಕ ಈ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿರುವಂತದ್ದು. ಚಾರ್ಜ್ ಶೀಟ್ ನಲ್ಲಿ ನಟ ಅಲ್ಲು ಅರ್ಜುನ್ A11 ಆರೋಪಿ ಆಗಿರುವಂತದ್ದಲ್ಲ, ಅದು ಸಾಕಷ್ಟು ಗಮನ ಸೆಳೆದಿರುವಂತದ್ದು. ಯಾಕಂದ್ರೆ ಅದು ಅಲ್ಲು ಅರ್ಜುನ್ ಆ ಭೇಟಿಯ ಸಂದರ್ಭದಲ್ಲಿ ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ಮಹಿಳೆ ಸಾವನ್ನಪ್ಪಿದ್ರಲ್ಲ, ಅದು ಇಡೀ ದೇಶಾದ್ಯಂತ ಸುದ್ದಿಯಾಗಿತ್ತು. ಜೊತೆಗೆ ಎಲ್ಲಾ ನಟರು ಕೂಡ ಇದ್ರ ಬಗ್ಗೆ ರಿಯಾಕ್ಷನ್ ಕೊಡುವಂತರ ಮಟ್ಟಕ್ಕೆ ಹೋಗಿತ್ತು. ಮತ್ತು ಅಲ್ಲು ಅರ್ಜುನ್ ಸಹಜವಾಗಿ ಕೂಡ ಅವರು ಪ್ರಭಾವಿ ಕುಟುಂಬದ ಮತ್ತು ಪ್ರಭಾವಿ ಇರುವಂತದ್ದು. ಯಾಕಂದ್ರೆ ಈಗ ಅವರ ಸಂಬಂಧಿಕರು ಕೂಡ ಈಗ ಏನು ರಾಜಕೀಯದಲ್ಲಿರುವಂತದ್ದು, ಉಪಮುಖ್ಯಮಂತ್ರಿ ಆಗಿರುವಂತದ್ದು, ಪವನ್ ಕಲ್ಯಾಣ್. ಸೊ ಇಷ್ಟೆಲ್ಲ ಪ್ರಭಾವ ಇದ್ರು ಕೂಡ ಪೊಲೀಸರು ಒತ್ತಡಕ್ಕೆ ಮಣಿದಿಲ್ಲ. ಆಗ ಆ ಹಿನ್ನೆಲೆಯಲ್ಲಿ ಏನು ಅವ್ರನ್ನ FIR ಹಾಕಿದ್ರು ಅನ್ನೋದು ಕೂಡ ಒಂದು ಮೆಚ್ಚುಗೆಯ ಮಾತುಗಳು ಕೂಡ ಎಲ್ಲಾ ಕಡೆ ಕೇಳಿ ಬಂದಿತ್ತು. ಈಗ ಅಂತಿಮವಾಗಿ ಜಾಮೀನಿನ ಮೇಲೆ ಅವ್ರು ಹೊರ ಬಂದಿರುವಂತದ್ದು ಮತ್ತು ಈಗ ಚಾರ್ಜ್ ಶೀಟ್ ಹಾಕಿ A11 ಆಗಿ ಈಗ ನಟ ಅಲ್ಲು ಅರ್ಜುನ್ ಆರೋಪಿಯಾಗಿರುವಂತ ಹಿನ್ನೆಲೆಯಲ್ಲಿ ಈ ವಾದ ಪ್ರತಿವಾದ ಇನ್ನೂ ಕೂಡ ಇರುವಂತದ್ದು. ಚಾರ್ಜ್ ಶೀಟ್ ಆದ ಬಳಿಕ ಈಗ ಏನು ತೀರ್ಪು ಬರುತ್ತೆ ಅನ್ನುವಂಥದ್ದು ಸದ್ಯದ ಮಟ್ಟಿಗಿರುವಂತಹ ಕುತೂಹಲ.